ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಅರಸೀಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಕುಡಿಯುವ ನೀರಿಗಾಗಿ ಪ್ರತಿಭಟನೆ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಎರಡನೇ ವಾರ್ಡಿನ ಹರಿಜನಕೇರಿಯಲ್ಲಿ ಮೂರು ವರ್ಷಗಳಿಂದ ಕಲುಷಿತ ನೀರು ಬರುವುದರಿಂದ ಕುಡಿಯುವ ನೀರು ಯೋಗ್ಯವಾಗಿಲ್ಲ. ಸ್ನಾನ ಮಾಡಿದರೆ ತುರಿಕೆ ಹಾಗೂ ಮೈಮೇಲೆ ಸಣ್ಣ ಸಣ್ಣ ಗುಳ್ಳೆಗಳು ಕಾಣಿಸಿಕೊಳ್ಳುತ್ತಿದೆ. ಸಾಕಷ್ಟು ಬಾರಿ ಪಿ ಡಿ ಒ ಹಾಗೂ ಅಧ್ಯಕ್ಷರ ಗಮನಕ್ಕೆ ತಂದರೂ ಮನವಿ ಸಲ್ಲಿಸಿದರೂ ಸಮಸ್ಯೆ ಬಗೆಹರಿದಿಲ್ಲ.
ನಮ್ಮದು ಅರಸೀಕೆರೆ ಗ್ರಾಮ, ಎರಡನೇ ವಾರ್ಡ್, A K colony. A K colony ಅಂತ ಹೇಳಿದ್ರೆ ಇದು ಒಂದನೇ ವಾರ್ಡ್ ನೀರಿದು.
ಈ ದಿನ ಹರಿಜನಕೇರಿಯ ಜನರು ಗ್ರಾಮ ಪಂಚಾಯತ್ಗೆ ಬಂದು ಮನವಿ ಸಲ್ಲಿಸಿ ಪ್ರತಿಭಟನೆ ಮಾಡಿದರು.
ಇದು ಇದು ಒಂದನೇ ವಾರ್ಡ್ ನೀರು, ಇದು ಎರಡನೇ ವಾರ್ಡ್ ನೀರು. ನೀರು ಅಶುದ್ಧವಾಗಿ ಬರಕತ್ತಿದೆ.
ಕೆರೆ ತುಂಬಿದ ತಕ್ಷಣ ಈ ಸಮಸ್ಯೆ ಉಲ್ಬಣವಾಗುತ್ತದೆ.
ಚಿಕ್ಕ ಮಕ್ಕಳಿಗೆ ಸತ್ತಿ ಮೈ ತಗೊಂಡ್ರೆ ಮೈಯೆಲ್ಲ ತಿಂಡಿ ಅಂದ್ರೆ ತಿಂಡಿ. ಅದು ಸರಿ ಆಗ್ಬೇಕಂತ ಹೇಳಿದ್ರೆ ನೀರಿನ ವ್ಯವಸ್ಥೆ ಸರಿ ಮಾಡಿರಿ, ಇದು ಮಾಡಿಕೊಡ್ರಿ, ಗ್ರಾ ಗ್ರಾಮ ಪಂಚಾಯತ್ ಮಾಡಿಕೊಡ್ರಿ ಅಂತ ನಾವು ನಿಮ್ಮ ಹತ್ರ ಮನವಿ ಮಾಡ್ಕೊಳಕತ್ತೀವಿ.
ಇಲ್ಲಿಯವರೆಗೂ ಗ್ರಾಮ ಪಂಚಾಯಿತಿಯವರು ಯಾವುದೇ ಪರ್ಯಾಯ ವ್ಯವಸ್ಥೆ ಮಾಡಿಲ್ಲ. ಕೂಡಲೇ ಈ ಸಮಸ್ಯೆ ಬಗೆಹರಿಸಿದ ಬಗೆಹರಿಸದಿದ್ದರೆ ಮುಂದಿನ ದಿನಗಳಲ್ಲಿ.
ಇದಾಗಿ ಮಾಡಲಿದ್ರೆ ಆ ಕಾನೂನು ರೀತಿನೇ ಬೇರೆ ಮಾಡ್ತೀವಿ ನಾವು. ನಾವು ಏನು ಮಾಡ್ಬೇಕು, ಉಗ್ರ ಹೋರಾಟ ನಾವು ನಾವು ಮಾಡ್ತೀವಿ, ನಾವು ಅದು ಮಾಡ್ತಿರ್ತೇವೆ.
ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ನಮ್ಮ ಮನವಿ ಸಲ್ಲಿಸುವುದೇನೆಂದರೆ, ನಮ್ಮ ಏಕೆ ಕಾಲೋನಿ ಎರಡನೇ ವಾರ್ಡ್ನಲ್ಲಿ ಕುಡಿಯುವ ನೀರು ಸರಿಯಾದ ರೀತಿಯಿಂದ ಬರ್ತಾ ಇಲ್ಲ, ಕೊಳೆ ನೀರು ಬರ್ತಾ ಇದೆ. ಈ ಒಂದು ನೀರನ್ನು ಶುದ್ಧವಾಗಿ ನೀರನ್ನು ಒದಗಿಸ್ಕೊಡ್ಬೇಕಾಗಿ ತಮ್ಮ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮ ಅರಸೀಕೆರೆ ಗ್ರಾಮದ ಎರಡನೇ ವಾರ್ಡಿನ ಜನತೆ ಏಕೆ ಕಾಲೋನಿಯವರು, ನಾವು ಸತ್ತೂರು ದಂಡಪ್ಪ, ಸಣ್ಣ ತಿರ್ಕಪ್ಪ, ಮಾಜಿ ಗ್ರಾಮ ಪಂಚಾಯತಿ ವಾಟರ್ಮ್ಯಾನು, ನಲವತ್ತು ವರ್ಷ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡಿ ಬಂದಿರತಕ್ಕಂಥವನು. ಹಿರೇಮೆಗಳಿಗಿರಿ ಗ್ರಾಮ ಪಂಚಾಯತಿಯಲ್ಲಿ ಇದೇ ನಮ್ಮ ಗ್ರಾಮ. ನಮಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾನಂತ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ ಅಂತಕ್ಕಂಥ ಮಾತನ್ನು.
ಎಷ್ಟು ದಿನ ಆತು ಈಗ ನೀರು ಕುಡಿಯೋ ನೀರು?
ಸುಮಾರು ಒಂದು ತಿಂಗಳಾತ್ರಿ
ಮೂರು ವರ್ಷ.
ಈಗ ಸದ್ಯಕ್ಕ.
ಮೂರು ಮೂರುವರೆ ತಿಂಗಳ ಆತನಪ್ಪ, ಒಂದು ಮೂರು ತಿಂಗಳ ಆತ್ರಿ, ಮೂರು ತಿಂಗಳ.